ड्रामा करने के लिए जगह बहुत होती है, जिसको करना है करते रहें। यहाँ ड्रामा नहीं, डिलीवरी होनी चाहिए।
ನಮಸ್ಕಾರ, ನಾನು ಬಿ ಆರ್ ನಾಯ್ಡು. ಅಧಿವೇಶನದಲ್ಲಿ ಡ್ರಾಮಾ ಬೇಡ ಎಂದು ಪ್ರಧಾನಿ ನರೇಂದ್ರ ಮೋದಿ ಅಪ್ಪಣೆ ಕೊಡಿಸಿದ್ದಾರೆ. ನಿಮ್ಮ ಪ್ರಕಾರ ಯಾವುದು ಡ್ರಾಮಾ, ಯಾವುದು ಡ್ರಾಮಾ ಅಲ್ಲ ಮಿಸ್ಟರ್ ಮೋದಿಜಿ? ದೇಶದ ಸಮಸ್ಯೆಗಳ ಬಗ್ಗೆ ಮಾತಾಡೋದು ನಿಮಗೆ ಡ್ರಾಮಾ ಅನಿಸುತ್ತದೆಯೇ? ಕೃಷಿ ಮತ್ತು ಕಾರ್ಮಿಕರ ಮಸೂದೆಗಳ ಬಗ್ಗೆ ನಿಮಗೆ ಇಷ್ಟ ಬಂದಂತೆ ತೀರ್ಮಾನ ತೆಗೆದುಕೊಳ್ಳಬೇಡಿ ಅನ್ನೋದು ನಿಮಗೆ ಡ್ರಾಮಾ ಅನ್ನಿಸ್ತಾ ಇದೆಯಾ? ಜನರ ಮತದಾನದ ಹಕ್ಕನ್ನು ಕಸಿದುಕೊಳ್ಳುತ್ತಿರೋ ನಿಮ್ಮ ಹುನ್ನಾರವನ್ನು ಪ್ರಶ್ನಿಸೋದು ನಿಮಗೆ ಡ್ರಾಮಾ ಅನ್ನಿಸ್ತಾ ಇದೆಯಾ? ಪ್ರತಿಪಕ್ಷಗಳ ದನಿಯನ್ನು ಹತ್ತಿಕ್ಕಬೇಡಿ ಎಂದು ಕೇಳಿದರೆ ನಿಮಗೆ ಅದು ಡ್ರಾಮಾ ಅನ್ನಿಸ್ತಾ ಇದೆಯಾ? ದೇಶದ ಬಡ ಜನರ, ಮಹಿಳೆಯರ, ನಿರುದ್ಯೋಗಿಗಳ, ಯುವ ಜನರ ಪರವಾಗಿ ದನಿ ಎತ್ತೋದು ನಿಮಗೆ ಡ್ರಾಮಾ ಅನ್ನಿಸ್ತಾ ಇದೆಯಾ? ನಿಮ್ಮ ಪ್ರಕಾರ ಯಾವುದು ಡ್ರಾಮಾ ಅಲ್ಲ? ನಿಮಗೆ ಇಷ್ಟು ಬಂದ ಹಾಗೆ ಮಸೂದೆಗಳನ್ನು ಯಾವುದೇ ಚರ್ಚೆಗೊಳಪಡಿಸದೆ ಜಾರಿಗೊಳಿಸಿದರೆ ಅದು ಡ್ರಾಮಾ ಅಲ್ವಾ?
पाँच सौ ब्लॉक तक उनको एस्पिरेशनल डिस्ट्रिक्ट ब्लॉक के नाते आइडेंटिफाई करके उसको मजबूती करने देने का काम चल रहा है।
ಭದ್ರತಾ ಸಂಸ್ಥೆಗಳು ನಿಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುತ್ತಾ ದೇಶದ ಹಿತಾಸಕ್ತಿಯನ್ನು ಕಡೆಗಣಿಸಿದರೆ ಅದು ಡ್ರಾಮಾ ಅಲ್ವಾ? ಅಮೆರಿಕ ಭಾರತದ ಮೇಲೆ ಬಾಯಿಗೆ ಬಂದಷ್ಟು ತೆರಿಗೆ ಹೇರುತ್ತಿರುವಾಗ ನೀವು ಮೌನವಾಗಿದ್ದರೆ ಅದು ಡ್ರಾಮಾ ಅಲ್ವಾ? ಅರುಣಾಚಲ ಪ್ರದೇಶದ ಮೇಲೆ ಚೀನಾ ಹಕ್ಕು ಸಾಧಿಸ್ತಿರುವಾಗ ನೀವು ಬಾಯಿ ಮುಚ್ಕೊಂಡು ಕೂತಿರೋದು ಡ್ರಾಮಾ ಅಲ್ವಾ? ಆರೋಗ್ಯ ಸೇವೆಗಳು ದೇಶದಲ್ಲಿ ದುಬಾರಿಯಾಗಿರುವಾಗ ಬಡಜನರು ಜೀವ ಕಳ್ಕೋತಾ ಇದ್ರೆ ನೀವು ಆರಾಮಾಗಿ ವಿದೇಶ ಪ್ರವಾಸ ಅಂತ ಮಜಾ ಮಾಡ್ತಿರೋದು ಡ್ರಾಮಾ ಅಲ್ವಾ? ಇಡೀ ದೇಶದಲ್ಲಿ ಸಾಮರಸ್ಯವನ್ನು ಕಡೆಗಣಿಸಿ ಮತೀಯತೆಯನ್ನು ಹುಟ್ಟುಹಾಕಿದ್ರಿ, ಸಮಾನತೆಯನ್ನು ಕಡೆಗಣಿಸಿ ಉದ್ಯಮಿಗಳ ಪರವಾಗಿ ನಿಂತಿರಿ, ರಕ್ಷಣೆಯನ್ನು ಕಡೆಗಣಿಸಿ ದಂಗೆಗಳನ್ನು ಪ್ರಚೋದಿಸಿದಿರಿ, ಅಭಿವೃದ್ಧಿಯನ್ನು ಕಡೆಗಣಿಸಿ ಕ್ಷುಲ್ಲಕ ವಿಚಾರಗಳನ್ನೇ ಹೈಲೈಟ್ ಮಾಡಿದ್ರಿ, ಮತದಾನದ ಹಕ್ಕನ್ನು ಕಡೆಗಣಿಸಿ ಏಕಸ್ವಾಮ್ಯತೆಯನ್ನು ಸೃಷ್ಟಿಸಿದಿರಿ. Hello mister drama master Narendra ಮೋದಿಯವರೇ, ಸಂಸತ್ ಅಧಿವೇಶನವನ್ನು ನಿಮ್ಮ ನಾಟಕದ ವೇದಿಕೆಯನ್ನಾಗಿ ಮಾಡ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಬಿಡೋದಿಲ್ಲ. ನಿಮ್ಮ ಡ್ರಾಮಾಗಳಿಗೆ ಜನರು ಚಪ್ಪಾಳೆ ತಟ್ಟೋ ಕಾಲ ಮುಗೀತು. ವೇದಿಕೆಯಿಂದ ಕೆಳಗಿಳಿದು ಮೇಕಪ್ ಪಡಿಸ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ.